ನಮಸ್ಕಾರ. ಕನ್ನಡ ವ್ಯಾಕರಣ ಅಕ್ಷರ ಹುಟ್ಟುವ ಸ್ಥಾನಗಳ ಕುರಿತು ಒಂದಿಷ್ಟು ಮಾಹಿತಿ. ಅಕ್ಷರ ಹುಟ್ಟುವ ಸ್ಥಾನದ ಕುರಿತು ಕೇಶಿರಾಜನ ಒಂದು ಪದ್ಯವು ಈ ರೀತಿಯಾಗಿದೆ. ಮೊದಲು ಆ ಪದ್ಯ ಮತ್ತು ಅದರ ಭಾವಾರ್ಥವನ್ನು ತಿಳಿದುಕೊಂಡು ನಂತರ ಯಾವ ಯಾವ ಅಕ್ಷರಗಳು ಯಾವ ಯಾವ ಸ್ಥಾನದಲ್ಲಿ ಹುಟ್ಟುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರುವ ಪದ್ಯ ಈ ರೀತಿಯಾಗಿದೆ. ಅನುಕೂಲ ಪವನನಿಂ ಜೀವನಿಷ್ಠದಿಂ ನಾಭಿಯ ಮೂಲದೊಳ್ ಕಹಳೆಯ ಪಾಂಗಿನ ಓಲ್ ಶಬ್ದದ್ರವ್ಯಂ ಜನಿಸುಗುಂ ಶ್ವೇತಂ ಅದರ ಕಾರ್ಯಂ ಶಬ್ದಂ. ಅಂದರೆ ಶಬ್ದದ ಉತ್ಪತ್ತಿ ಹೇಗಾಗುತ್ತದೆ ಎಂಬುದನ್ನು ಈ ಸೂತ್ರದಲ್ಲಿ ಹೇಳಲಾಗಿದೆ. ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಮಾತು ಹೊರಬರುವುದು, ಇದನ್ನೇ ಜೀವನಿಷ್ಠದಿಂ ಎಂಬುದು ಸೂಚಿಸಿದೆ. ಮಾತು ಎಂದರೆ ಅರ್ಥವತ್ತಾದ ಭಾಷಾಧ್ವನಿಗಳು. ಅವುಗಳನ್ನು ಉಚ್ಚರಿಸುವಾಗ ಪ್ರಾಣವಾಯು ಬೇಕು. ಶ್ವಾಸಕೋಶದಲ್ಲಿ ನಾಭಿಮೂಲ ಪ್ರಾಣವಾಯುವಿನ ಸಂಕೋಚನ ವಿಕಸನ ಕ್ರಿಯೆಯಿಂದ ಭಾಷಾಧ್ವನಿಯು ಎತ್ತಿದ ಕಹಳೆಯ ಆಕಾರದಲ್ಲಿ ಉದ್ಭವಿಸುತ್ತದೆ, ವ್ಯವಹರಿಸುತ್ತದೆ. ಶಬ್ದಕ್ಕೆ ಬಿಳಿಯ ಬಣ್ಣವುಳ್ಳದ್ದು ಎಂದು ಕೇಶಿರಾಜ ಹೇಳಿದ್ದಾನೆ. ವಾಗ್ದೇವಿಯಾದ ಸರಸ್ವತಿಯನ್ನು ಧವಲ ಎಂದು ಕರೆಯುತ್ತಿದ್ದುದರಿಂದ ಶಬ್ದದ್ರವ್ಯವು ಶ್ವೇತವೆಂದು, ಅಂದರೆ ಬಿಳಿ ಬಣ್ಣ ಎಂದು ಅವನು ಹೇಳಿರಬಹುದು. ಭಾವಾಭಿವ್ಯಕ್ತಿಯೇ ಶಬ್ದದ ಕಾರ್ಯವಾಗಿದೆ. ಈಗ ಯಾವ ಯಾವ ಅಕ್ಷರಗಳು ಎಲ್ಲೆಲ್ಲಿ ಹುಟ್ಟುತ್ತವೆ, ಅಂದರೆ ಯಾವ ಯಾವ ಸ್ಥಾನದಲ್ಲಿ ಹುಟ್ಟುತ್ತವೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳೋಣ. ಕನ್ನಡ ವರ್ಣಮಾಲೆಯಲ್ಲಿ ನಾವು 49 ಅಕ್ಷರಗಳನ್ನು ನೋಡಬಹುದು. ಈ ಅಕ್ಷರಗಳೆಲ್ಲ ಹೊಕ್ಕುಳದ ಮೂಲ ಭಾಗದಿಂದ ಹೊರಟ ಶಬ್ದವೊಂದರಿಂದ ಹುಟ್ಟುತ್ತವೆ. ಹಾಗೆ ಹೊರಟ ಶಬ್ದವು ಗಂಟಲು, ದವಡೆ, ಮೂರ್ಧ ಅಂದರೆ ನಾಲಿಗೆಯ ಮೇಲ್ಭಾಗದ ಭಾಗ, ತುಟಿ, ಹಲ್ಲು ಇತ್ಯಾದಿ ಅವಯವಗಳ ಸಹಾಯದಿಂದ ಬೇರೆ ಬೇರೆ ಅಕ್ಷರಗಳಾಗುತ್ತವೆ. ಹಾಗಾದರೆ ಯಾವ ಯಾವ ಅಕ್ಷರಗಳು ಎಲ್ಲೆಲ್ಲಿ ಹುಟ್ಟುತ್ತವೆ ಅನ್ನೋದನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಕಂಠ್ಯ ಅಕ್ಷರಗಳು. ಇವು ಅ, ಆ, ಕ, ಖ, ಗ, ಘ, ಞ ಅಂದರೆ ಕ ವರ್ಗದ ಅಕ್ಷರಗಳು, ಹ ಮತ್ತು ವಿಸರ್ಗ. ಇವು ಕಂಠದಲ್ಲಿ ಹುಟ್ಟುತ್ತವೆ. ಹಾಗಾಗಿ ಈ ಅಕ್ಷರಗಳನ್ನು ಕಂಠ್ಯ ಅಕ್ಷರಗಳು ಎಂದು ಕರೆಯಲಾಗುತ್ತದೆ ಅಥವಾ ಕಂಠ್ಯ ವರ್ಣಗಳು ಎಂದು ಕೂಡ ಕರೆಯುತ್ತಾರೆ. ಎರಡನೇದು ತಾಲವ್ಯ ಅಕ್ಷರಗಳು ಅಥವಾ ತಾಲ್ವಕ್ಷರ. ಇ, ಈ, ಚ, ಛ, ಜ, ಝ, ಞ ಅಂದರೆ ಚ ವರ್ಗದ ಅಕ್ಷರಗಳು, ಯ ಮತ್ತು ಶ ಇವು ತಾಲು ಅಂದರೆ ದವಡೆಯ ಸಹಾಯದಿಂದ ಹುಟ್ಟುತ್ತವೆ. ಹಾಗಾಗಿ ಇವುಗಳನ್ನು ತಾಲವ್ಯ ಅಕ್ಷರ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತದೆ. ಮೂರ್ಧನ್ಯ ಅಕ್ಷರಗಳು ರು, ಟ, ಠ, ಡ, ಢ, ಣ ಅಂದರೆ ಠ ವರ್ಗದ ಅಕ್ಷರಗಳು. ರ, ಶ ಇವು ನಾಲಗೆಯ ಮೇಲ್ಭಾಗವಾದ ಮೂರ್ಧ ಎಂಬುದರ ಸಹಾಯದಿಂದ ಹುಟ್ಟುತ್ತವೆ. ಹಾಗಾಗಿ ಇವುಗಳನ್ನು ಮೂರ್ಧನ್ಯ ಅಂತ ಕರೀತಾರೆ. ದಂತ್ಯ ಅಕ್ಷರಗಳು ಇವು ತ ವರ್ಗದ ಅಕ್ಷರಗಳು. ತ, ಥ, the, ಧ, ನ, ಲ, ಸ ಇವು ಹಲ್ಲುಗಳ ಸಹಾಯದಿಂದ ಹುಟ್ಟುತ್ತವೆ. ಹಾಗಾಗಿ ಇವುಗಳನ್ನು ದಂತ್ಯ ವರ್ಣಗಳು ಅಂತ ಕರೀತಾರೆ. ದಂತ ಅಂದರೆ ಹಲ್ಲು ಅಂತ ಅರ್ಥ. ಮುಂದಿನದು ಓಷ್ಠ ಅಕ್ಷರಗಳು. ಉ, ಉ ಪ ವರ್ಗದ ಅಕ್ಷರಗಳು. ಪ, ಫ, ಬ, ಭ, ಮ ಇವು ತುಟಿಯ ಸಹಾಯದಿಂದ, ಓಷ್ಠ ಅಂದರೆ ತುಟಿ ಅಂತ ಅರ್ಥ, ತುಟಿಯ ಸಹಾಯದಿಂದ ಹುಟ್ಟುತ್ತವೆ. ಹಾಗಾಗಿ ಇವುಗಳನ್ನು ಓಷ್ಠ ವರ್ಣಗಳು ಅಥವಾ ಓಷ್ಠ ಅಕ್ಷರಗಳು ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತದೆ. ಅನುನಾಸಿಕಗಳು ಅಥವಾ ನಾಸಿಕ ಅಕ್ಷರಗಳು ಇವು ವರ್ಗೀಯ ವ್ಯಂಜನದ ಕೊನೆಯ ಅಕ್ಷರಗಳಾಗಿರ್ತವೆ. ङ, ಞ, ಣ, ನ, ಮ ಇವು ನಾಸಿಕದ ಸಹಾಯದಿಂದ ಹುಟ್ಟುತ್ತವೆ. ಹಾಗಾಗಿ ಇವುಗಳನ್ನು
ನಾಸಿಕ ಅಕ್ಷರಗಳು ಅಂತ ಕರೆಯುತ್ತಾರೆ. ನಂತರ ಎರಡೆರಡು ಭಾಗ ಸೇರಿಕೊಂಡು ಕೆಲವು ಅಕ್ಷರಗಳು ಹುಟ್ಟುತ್ತವೆ. ಅದು ಎ, ಎ, I. ಈ ಅಕ್ಷರಗಳು ಹುಟ್ಟಲು ಕಂಠ ಮತ್ತು ತಾಲು ಅಂದರೆ ದವಡೆ ಎರಡರ ಸಹಾಯವೂ ಬೇಕಾಗುತ್ತದೆ. ಹಾಗಾಗಿ ಈ ಅಕ್ಷರಗಳಿಗೆ ಕಂಠ ತಾಲವ್ಯ ಅಕ್ಷರಗಳು ಅಂತ ಕರೀತಾರೆ. ಓ, ಓ, ಔ ಇವು ಕಂಠ ಮತ್ತು ತುಟಿ ಅಂದರೆ ಓಷ್ಟ್ಯ ಇವುಗಳ ಸಹಾಯದಿಂದ ಹುಟ್ಟುತ್ತವೆ. ಹಾಗಾಗಿ ಇವುಗಳನ್ನು ಕಂಠೋಷ್ಟ್ಯ ಅಂತ ಹೇಳ್ಬಿಟ್ಟು ಕರೀತಾರೆ. ವ ಈ ಅಕ್ಷರವು ಹಲ್ಲು, ದಂತ ಮತ್ತು ತುಟಿ ಅಂದರೆ ಓಷ್ಟ್ಯ ಇವುಗಳ ಸಹಾಯದಿಂದ ಹುಟ್ಟುತ್ತವೆ. ಹಾಗಾಗಿ ಈ ಅಕ್ಷರವನ್ನು, ವ ಅಕ್ಷರವನ್ನು ದಂತೋಷ್ಟ್ಯ ಅಂತ ಹೇಳಿ ಕರೀತಾರೆ. ಇನ್ನೊಂದು ಅನುಸ್ವರ, ಇದು ಕಂಠನಾಸಿಕ ಅಂತ ಹೇಳಿ ಕರೀತಾರೆ. ಅಂದರೆ ಅಂ ಅನ್ನುವಂತಹ ಅಕ್ಷರವು ಕಂಠ ಮತ್ತು ನಾಸಿಕದ ಸಹಾಯದಿಂದ ಹುಟ್ಟುತ್ತದೆ. ಹಾಗಾಗಿ ಇದನ್ನು ಕಂಠನಾಸಿಕ ಅಕ್ಷರ ಎಂದು ಕರೆಯುತ್ತಾರೆ. ಈ ರೀತಿಯಲ್ಲಿ ಅಕ್ಷರಗಳು ಹುಟ್ಟುವ ರೀತಿಯನ್ನು ವ್ಯವಸ್ಥೆಗೊಳಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.